ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿವಸ ನಮ್ಮ ಉತ್ತರ ಕರ್ನಾಟಕದಾಗ ಮಾಡುವಂಥ ಮಸಾಲೆ ಖಾರ ತೋರಿಸ್ತೇನೆ ನಿಮ್ಗೆ. ಏನೇನು ಬೇಕು ಪದಾರ್ಥಗಳು, ಹೆಂಗೆ ಮಾಡೋದು ತೋರಿಸ್ತೇನೆ ಬರ್ರಿ. ನೋಡಿರಿ, ಏಲಕ್ಕಿ, ಸ್ಟಾರ್ ಹೂವು, ಜಾಯಿಪತ್ರಿ, ದಾಲ್ಚಿನ್ನಿ, ಜೀರಿಗೆ, ಕರಿಮೆಣಸು, ಕಸಕಸಿ, ಶಾಜೀರಿಗೆ. ಶಾಜೀರಿಗೆ ಅಂದ್ರೆ ಸಣ್ಣ ಜೀರಿಗೆ. ಈ ಜೀರಿಗೆ ಇಲ್ದ, ಸಣ್ಣ ಜೀರಿಗೆ ಇಲ್ದ ಖಾರ ಪುಡಿನೂ ಇಲ್ಲ, ಮಸಾಲೆ ಪುಡಿನೂ ಇಲ್ಲ, ಯಾವುದೂ ಇಲ್ಲ ನೋಡಿರಿ. ಇಂಪಾರ್ಟೆಂಟ್ ಬೇಕು. ಇಲ್ಲೇ ಒಂದು ಬೌಲ್ ಕೊತ್ತಂಬರಿ ಕಾಳು, ಎರಡು ಬಟ್ಲ ಒಣ ಕೊಬ್ಬರಿ, ಕರಿಬೇವು ಕೊತ್ತಂಬರಿ, ಬೆಳ್ಳುಳ್ಳಿ, ಈರುಳ್ಳಿ ತೊಗೊಂಡೇನಿ. ಆಮೇಲೆ ಹಸಿ ಶುಂಠಿ. ಈಗ ಒಂದೊಂದೇ ಪದಾರ್ಥಗಳನ್ನು ಹುರಿತೇನೆ, ನಿಮಗೆ ಹೇಳ್ತಾ ಹೋಗ್ತೇನೆ. ಎಲ್ಲೂ ವಿಡಿಯೋ ಸ್ಕಿಪ್ ಮಾಡಬೇಡ್ರಿ. ಸೂಪರ್ ಆದಂಥ ಮಸಾಲೆ ಖಾರ ಬಂದೈತಿ ಇದು, ಭಾಳ ಟೇಸ್ಟಿಯಾಗಿ ಬಂದೈತಿ. ನೋಡ್ಕೋರಿ, ನೀವು ಮಾಡ್ಕೋರಿ. ನೋಡಿರಿ, ಒಂದು ದೊಡ್ಡ ಬೌಲೆ ಅಂದರೆ ಎರಡುನೂರೈವತ್ತು ಗ್ರಾಮ್ ಇರ್ಬೋದು ಇವು. ಎರಡುನೂರೈವತ್ತು ಗ್ರಾಮು ಕೊತ್ತಂಬರಿ ಕಾಳು, ಹವೀಜ, ಧನಿಯಾ, ಕೊತ್ತಂಬರಿ ಕಾಳು ಅಂತೀವಿ. ಇವನ್ನ ಚೆಂದಾಗಿ ಮೀಡಿಯಮ್ ಉರಿ ಇಟ್ಟು ಕೈ ಆಡಿಸ್ತಾ ಕೈ ಆಡಿಸ್ತಾ ಹದವಾಗಿ ಹುರಿಯನು. ಘಮ ಘಮ ಅಂತ ವಾಸನೆ ಬರ್ತೈತಿ, ಅಲ್ಲಿವರೆಗೂ ಹುರಿಯನು. ಸಮಾಧಾನದಿಂದ ಮಾಡಬೇಕು, ಟೈಮ್ ಹಿಡಿತೈತಿ, ಅಷ್ಟು ಟೇಸ್ಟಿಯಾಗಿ ಬರ್ತೈತಿ. ಸ್ವಲ್ಪ ಜಲ್ದಿ ಆಗಲಿ ಅಂತ ಜೋರು ಉರಿ ಇಟ್ಕೊಂಡು ನಾವು ಪಟಾಪಟ್ ಮಾಡಿರೋದು ಟೇಸ್ಟು ಆಗಲ್ಲ, ಸೀದು ಹೋಗ್ತತಿ. ಅದಕ್ಕೆ ನಿಧಾನಕ್ಕೆ ಸ್ವಲ್ಪ ಪುರ್ಸತ್ತು ಮಾಡಿಕೊಂಡು ಸಮಾಧಾನದಿಂದ ಮಾಡಿದ್ರೆ ಯಾವುದೇ ಪದಾರ್ಥ ಸೂಪರ್ ಟೇಸ್ಟಿಯಾಗಿ ಬರ್ತೈತಿ. ನೋಡಿರಿ, ಈಗ ಹುರಿದೊಂದು ಹುರಿದೆ ಇವು ಬ್ಲ್ಯಾಕ್ ಆಗಬಾರ್ದು, ಲೈಟಾಗಿ ಕಲರ್ ಚೇಂಜ್ ಆಗಬೇಕು, ಒಳ್ಳೆ ಘಮ ಬರಬೇಕು. ಆವಾಗ ಒಂದು ಪ್ಲೇಟಿಗೆ ತೆಗೆದಿಟ್ಕೊಂಡೆ. ನೆಕ್ಸ್ಟು ಸ್ಟಾರ್ ಹೂವು ಮೂರು ತೊಗೊಂಡೀನಿ, ಜಾಯಿಪತ್ರಿ ಒಂದು, ಒಂದು ಏಳೆಂಟು ಏಲಕ್ಕಿ, ಚಕ್ಕಿ ಒಂದು ಇಂಚು, ಒಂದು ಕೆ ಜಿ ಖಾರ ಪುಡಿಗೆ ಮಸಾಲೆ ಮಾಡಕತ್ತಾನ ಇದನ್ನ ಮಸಾಲೆ ಖಾರನ ಒಂದು ಕೆ ಜಿ ಖಾರ ಪುಡಿ. ಇವನು ಮುರಿದು ಹಾಕೋನು, ಯಾಕಂದ್ರೆ ಮಿಕ್ಸಿ ಜಾರ್ನಾಗ ಸಣ್ಣಾಗಲ್ಲ, ಹುರಿಯೋಕ್ಕೂ ಚಲೋ ಆಗಲ್ಲ. ಇವನ್ನೆಲ್ಲ ಪೀಸ್ ಪೀಸ್ ಮಾಡಿ ಹಾಕೋಣ. ಇದಕ್ಕೆ ಮೀಡಿಯಮ್ ಉರಿ ಬೇಡ, ಸಣ್ಣ ಉರಿ ಇಟ್ಕೊಳೋಣ. ಸಣ್ಣ ಮೀಡಿಯಮ್ ಟು ಮೀಡಿಯಮ್ ಸ್ಲೋ ಮಧ್ಯದಲ್ಲಿ ಇಟ್ಕೊಂಡು ಇವನ್ನ ನಿಧಾನಕ್ಕೆ ಹುರ್ಕೊಳ್ಳೋಣ. ಒಳ್ಳೆ ಘಮ ಬರಬೇಕು. ನೋಡಿರಿ, ಕರಿಮೆಣಸು ಒಂದು ಸ್ಪೂನು, ಟೇಬಲ್ ಸ್ಪೂನ್ಲೆ ಒಂದು ಸ್ಪೂನು ಕರಿಮೆಣಸು, ಎರಡು ಸ್ಪೂನು ಜೀರಿಗೆ. ಜೀರಿಗೆ ಜಾಸ್ತಿ ತೊಗೋಬೇಕು, ಎರಡು ಸ್ಪೂನ್ ತೊಗೊಳೋಣ. ಇವನ್ನ ಚೆಂದಾಗಿ ಫ್ರೈ ಮಾಡೋಣ.
ಆ ನಂತರ ನೋಡಿರಿ ಶಾಜೀರಿಗೆ, ಶಾಜೀರಿಗೆ ಅಂದ್ರೆ ಸಣ್ಣ ಜೀರಿಗೆ, ಕಸ್ಕಸಿ ಒಂದೊಂದು ಸ್ಪೂನ್ ಹಾಕೋಣ. ಈ ಸಣ್ಣ ಜೀರಿಗೆ ಇಲ್ದನ ಮಸಾಲೆ ಪುಡಿನೂ ಇಲ್ಲ, ಗರಂ ಮಸಾಲನೂ ಇಲ್ಲ, ಮತ್ತು ಮಸಾಲೆ ಖಾರನೂ ಇಲ್ಲ ನೋಡಿರಿ. ಪ್ರತಿಯೊಂದಕ್ಕೂ ಇದು ಇರಲೇಬೇಕು, ಇದ್ದಾಗ ರುಚಿ ಬರೋದು. ಅವನ್ನೊಂದು ಪ್ಲೇಟಿಗೆ ತಗೊಂಡೀಗ ಶುಂಠಿ ಒಂದು ಎರಡು ಇಂಚು ಶುಂಠಿ, ಸ್ವಲ್ಪ ಜಾಸ್ತಿ ತೊಗೊಂಡ್ರೆ ನಡಿತೈತಿ, ಹೆಚ್ಚು ಕಡಿಮೆ ತೊಗೋರಿ ನಡಿತೈತಿ. ಮೇಲಿನ ಸಿಪ್ಪೆ ತೆಗೆದು ಸಣ್ಣಕ್ಕೆ ಹೆಚ್ಚಿಟ್ಕೊಂಡೇನಿ. ಆಮೇಲೆ ಈರುಳ್ಳಿ ನೋಡಿರಿ, ನಾ ಈರುಳ್ಳಿ ಯಾವ ತೊಗೊಂಡೇನಿ ಅಂದ್ರೆ ಸಾಂಬಾರು ಈರುಳ್ಳಿ ಅಂತ ಬರ್ತಾವೆ ನೋಡಿರಿ, ಸಣ್ಣ ಬೆಳ್ಳುಳ್ಳಿಕ್ಕಿಂತ ಸ್ವಲ್ಪ ದೊಡ್ಡ ಇರ್ತಾವೆ. ಆ ಸಾಂಬಾರು ಈರುಳ್ಳಿ ತೊಗೊಂಡೇನಿ, ಅದು ಭಾಳ ಟೇಸ್ಟ್ ಕೊಡ್ತೈತಿ. ಒಂದು ಹೆಚ್ಚು ಕಡಿಮೆ ಒಂದು ಅರ್ಧ ಕೆ ಜಿ ಈರುಳ್ಳಿ ತೊಗೊಂಡೇನಿ ನಾನು. ಈರುಳ್ಳಿ ಜಾಸ್ತಿ ಹಾಕಿದ್ರು ಟೇಸ್ಟ್ ಒಳ್ಳೇದು. ಅದನ್ನು ಸಣ್ಣಕ್ಕೆ ಉದ್ದುದ್ದಕ್ಕೆ ಹೆಚ್ಕೊಂಡೇನಿ. ಚಂದ ಫ್ರೈ ಮಾಡೋಣ. ಇದಕ್ಕೆ ಮಾತ್ರ ಈರುಳ್ಳಿಗೆ ಆಯಿಲ್ ಹಾಕಬೇಕು. ಒಂದೆರಡು ಸ್ಪೂನ್ ಆಯಿಲ್ ಹಾಕಿ ಚೆಂದಾಗಿ ಕರ್ಕೋತೀನಿ. ಕಲರ್ ಚೇಂಜ್ ಆಗಬೇಕು, ಹಸಿ ಸ್ಮೆಲ್ ಹೋಗಬೇಕು. ನೋಡಿರಿ, ಆಯಿಲ್ ಹಾಕೋಣ ಒಂದೆರಡು ಸ್ಪೂನ್. ಎಣ್ಣೆಯೊಳಗನ ಕರ್ಕೋಬೇಕು ಅದನ್ನ, ಈರುಳ್ಳಿ ಮಾತ್ರ. ಮೀಡಿಯಮ್ ಉರಿ ಇಟ್ಕೊಳೋಣ. ಈಗ ಚೆಂದಾಗಿ ಫ್ರೈ ಮಾಡ್ಕೊಳೋಣ. ಯಾರೆಲ್ಲ ನನ್ನ ಚಾನಲ್ ನೋಡತ್ರಿ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನೋಡಿರಿ. ನಿಮ್ಮ ಹೆಲ್ಪು ಸಪೋರ್ಟು ನನ್ನ ಚಾನಲ್ಗೆ ಬೇಕು. ಹೊಸ ಹೊಸ ರೆಸಿಪಿ ಮಾಡೋಕೆ ಮೋಟಿವೇಶನ್ ಅಂತ ಹೇಳ್ತೀನಿ. ನೋಡಿರಿ, ಹಿಂಗೆ ಕಲರ್ ಚೇಂಜ್ ಆಗ್ಬೇಕು, ಹಸಿ ಸ್ಮೆಲ್ ಹೋಗ್ಬೇಕು, ಚೆಂದಾಗಿ ಕರಿಬೇಕು. ಈಗ ಒಂದು ಹಿಡಿ ಕರಿಬೇ ಹಾಕೋಣ, ಫ್ರೆಶ್ ಒಂದು ಕರಿಬೇ ಒಂದು ಹಿಡಿ. ಇದು ಕರಿಬೇ ನಮ್ಮ ಹಿತ್ತಲ್ದಾಗ ಗಿಡ ಐತಿ, ನಮ್ಮ ಗಿಡದ ಇದು. ಫ್ರೆಶ್ಶಾಗಿ ಯಾವಾಗ ಬೇಕು ಅವಾಗನೇ ಕಟ್ ಮಾಡ್ಕೊಂಬರ್ತೀವಿ. ಒಂದು ಹಿಡಿ ಕರಿಬೇ ಹಾಕ್ರಿ, ಅದು ಫ್ರೈ ಆಗಲಿ. ಈಗ ನೋಡಿರಿ ಬೆಳ್ಳುಳ್ಳಿ ಒಂದು ಮುಟ್ಗಿ ಬೆಳ್ಳುಳ್ಳಿ, ಸಣ್ಣ ಬಾಲೆ ಒಂದು ಬಳ್ ಬಾಲು ಜವಾರಿ ಬೆಳ್ಳುಳ್ಳಿ ಹಾಕ್ರಿ. ಫಾರ್ಮದ್ದು ಹಾಕಬೇಡ್ರಿ, ನಾಟಿ ಬೆಳ್ಳುಳ್ಳಿ ಅಂತಾರಲ್ಲ ಅವನ್ನ ಹಾಕ್ರಿ, ಒಳ್ಳೆ ರುಚಿ ಬರ್ತೈತಿ, ಘಮ ಬರ್ತೈತಿ. ಅವನ್ನು ಕೂಡ ಫ್ರೈ ಮಾಡೋಣ ಈರುಳ್ಳಿ ಜೊತೆ. ಒಂದು ಹಿಡಿ ಕೊತ್ತಂಬರಿ, ಅದನ್ನು ಕೂಡ ಹಸಿ ಸ್ಮೆಲ್ಲೆಲ್ಲ ಹೋಗ್ಬೇಕದು, ಡ್ರೈ ಆಗ್ಬೇಕು, ಆ ಥರ ಫ್ರೈ ಮಾಡೋಣ. ಸೂಪರಾಗಿ ಬಂದೈತ್ರಿ ಮಸಾಲೆ ಖಾರ. ಬಿಸಿ ಬಿಸಿ ಜೋಳದ ರೊಟ್ಟಿ ಇದ್ರೆ ಈ ಖಾರ ಹಾಕ್ಕೊಂಡು ತುಪ್ಪಾರ ಹಾಕೋರಿ, ಎಣ್ಣೀರು ಹಾಕೋರಿ, ಮೊಸರು ಹಾಕೋರಿ, ನಿಮಗೆ ಇಷ್ಟ ಬಂದದ್ದು ಹಾಕ್ಕೊಂಡು ತಿನ್ನಿರಿ, ಏನು ರುಚಿ ಅಂತೀರಿ. ಸೈಡಿಗೊಂದು ಈರುಳ್ಳಿ ಕಡ್ಕೊಳಕ್ಕೆ ಇಟ್ಕೊಂಡು ಮೂರು ನಾಲ್ಕು ರೊಟ್ಟಿ ಸುಮ್ಮನೆ ಹೋಗ್ತಾವೆ ನೋಡಿರಿ, ಅಷ್ಟೊಂದು ಟೇಸ್ಟಿಯಾಗಿ ಬರ್ತೈತಿ. ನಮ್ಮ ಉತ್ತರ ಕರ್ನಾಟಕದಾಗ ಪ್ರತಿಯೊಬ್ಬರ ಮನೆಯೊಳಗೂ ಮಸಾಲೆ ಖಾರ ರೆಡಿ ಇರ್ತೈತಿ ನೋಡಿರಿ. ಎಲ್ಲ ಫ್ರೈ ಆತಿದು, ಇದನ್ನೂ ಒಂದು ಪ್ಲೇಟಿಗೆ ತಕ್ಕೊಳೋಣ.
ಇನ್ನು ಒಣ ಕೊಬ್ಬರಿ ನೋಡಿರಿ, ಒಣ ಕೊಬ್ಬರಿ ಒಂದು ನಾಲ್ಕು ಬಟ್ಲು ತೊಗೊಂಡೇನಿ ನಾನು. ನಾಲ್ಕು ಬಟ್ಲು ದೊಡ್ಡ ದೊಡ್ಡವು ಒಣ ಕೊಬ್ಬರಿ ತುರಿದು ಇಟ್ಕೊಂಡೇನಿ. ಕೊಬ್ಬರಿ ಜಾಸ್ತಿ ಹಾಕಿ ಹಾಕಿದಷ್ಟು ಟೇಸ್ಟ್ ಬರ್ತೈತಿ ಖಾರ. ಇದನ್ನು ಸಣ್ಣ ಉರಿ ಇಟ್ಕೊಂಡು ಚಂದ ಕಲರ್ ಚೇಂಜ್ ಆಗ್ಬೇಕು, ಫ್ರೈ ಆಗ್ಬೇಕು, ಆ ಥರ ಹುರಿಯೋಣ. ಈ ಮಸಾಲೆ ಖಾರ ನಿಮ್ಮೆಲ್ಲರಿಗೂ ಇಷ್ಟ ಆಗ್ತತಿ ಅಂತ ತಿಳ್ಕೊಂಡೇನಿ. ನಿಮಗಿಷ್ಟ ಆದ್ರೆ ಒಂದು ಲೈಕ್ ಕೊಡಿರಿ. ಹೊಸಬ್ರು ಯಾರಾದರೂ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿರಿ ಪ್ಲೀಸ್. ನೋಡಿರಿ, ಒಂದು ಪ್ಲೇಟಿಗೆ ತೆಗಿಯೋನು ರೆಡಿ ಆಯ್ತಿದು. ಇವೆಲ್ಲ ಸ್ವಲ್ಪ ಆರಿದ ನಂತರ ಈ ಡ್ರೈ ಇವೇನು ಕೊತ್ತಂಬರಿ ಕಾಳು, ಜೀರಿಗೆ, ದಾಲ್ಚಿನ್ನಿ, ಸ್ಟಾರ್ ಹೂವು, ಏಲಕ್ಕಿ, ಒಂದು ನಾಲ್ಕೇ ನಾಲ್ಕು ಲವಂಗ ಹಾಕ್ಯಾನ ಅದ್ರಾಗ ನಾನು. ನಾಲ್ಕೇ ನಾಲ್ಕು ಲವಂಗ, ಭಾಳ ಬೇಡ. ಇವೆಲ್ಲ ಡ್ರೈ ಇದ್ದದ್ದನ್ನು ಮೊದಲೇ ಗ್ರೈಂಡ್ ಮಾಡ್ಕೊಳೋಣ. ನೈಸ್ ಪೌಡ್ರ್ ಆಗ್ಬೇಕು. ನೋಡಿರಿ ಎಷ್ಟು ಚೆನ್ನಾಗಿ ಬಂದೈತೆ ನೋಡಿರಿ. ಈ ಥರ ನೈಸ್ ಪೌಡ್ರ್ ಆಗ್ಬೇಕು. ಒಂದೊಂದೇ ರುಬ್ಬುತ್ತೇನೆ. ನಂತರ ಒಂದೇ ಪ್ಲೇಟಿಗೆ ಹಾಕಿ ತೋರಿಸ್ತೇನೆ ನಿಮ್ಗೆ. ಕೊಬ್ಬರಿ ಕೊಬ್ಬರಿ ಹಾಕಿ ರುಬ್ಬನೀಗ. ಕೊಬ್ಬರಿನೂ ಗ್ರೈಂಡ್ ಮಾಡೋಣ ನೈಸಾಗಿ. ಇದನ್ನು ಗ್ರೈಂಡ್ ಮಾಡ್ಕೊಂಬರೋಣ. ಇದನ್ನು ಇದೇ ಪ್ಲೇಟಿಗೆ ಒಂದು ಸೈಡ್ ತೆಗಿಯೋಣ. ನೋಡಿರಿ, ಒಂದು ಸೈಡ್ ಇದನ್ನು ತೆಗ್ದೇನಿ. ಇವಾಗ ಫೈನಲಾಗಿ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಅದೆಲ್ಲ ರುಬ್ಬೋಣ. ಕರಿಬೇವು, ಕೊತ್ತಂಬರಿ ಇದೆಲ್ಲನೂ ನೈಸಾಗಿ ಪೇಸ್ಟ್ ಮಾಡ್ಕೊಂಬರೋಣ. ನೋಡಿರಿ, ಎಲ್ಲನೂ ರುಬ್ಬಿದ್ದಾತು. ಒಂದು ಪ್ಲೇಟಿಗೆ ತೆಗಿತೇನೆ. ನಾನಿಲ್ಲೇ ಒಂದು ಕೆ ಜಿ ಚಿಲ್ಲಿ ಪೌಡ್ರ್ ತೊಗೊಂಡೇನಿ. ಬ್ಯಾಡಗಿ ಮೆಣಸಿನ್ಕಾಯಿ ಬ್ಯಾಡಗಿ ಮೆಣಸಿನ್ಕಾಯಿ ಪುಡಿನ ತೊಗೊಂಡೇನಿ ಒಂದು ಕೆ ಜಿ ಖಾರ ಪುಡಿಗೆ ಇದೆಲ್ಲ ಮಸಾಲ. ಆದ್ರೆ ಖಾರ ಪುಡಿ ಮಾತ್ರ ಹಳೇದಿರಬಾರ್ದು, ಅದು ಫ್ರೆಶ್ ಅನ್ ಖಾರ ಪುಡಿ ಇರಬೇಕು. ನಾನು ಇವಾಗ ನಾಲ್ಕೇ ನಾಲ್ಕು ದಿನ ಆಗೈತಿ ಖಾರ ಪುಡಿ ಹಾಕಿಸಿ ಫ್ರೆಶ್ ಅನ್ ಖಾರ ಪುಡಿ ತೊಗೊಂಡೇನಿ ಒಂದು ಕೆ ಜಿ. ನೋಡಿರಿ ಏನು ಸೂಪರ್ ಆಗೈತೆ ನೋಡಿರಿ ಖಾರ ಪುಡಿ, ರೆಡ್ ಐತಿ, ಅಷ್ಟು ಟೇಸ್ಟೂ ಐತಿ, ಬ್ಯಾಡಗಿ ಮೆಣಸಿನ್ಕಾಯಿದು. ಈಗ ಖಾರ ಪುಡಿಗೆ ನಾನು ಉಪ್ಪು ಹಾಕಿ ಬೀಸಿಲ್ಲ, ಇಲ್ಲೆಲ್ಲೂ ಮಸಾಲೆಗೆ ಉಪ್ಪು ಹಾಕಿಲ್ಲ. ಈಗ ಉಪ್ಪು ಹಾಕ್ಕೊಳ್ಳೇಬೇಕು. ಕೆಲವರು ಖಾರ ಪುಡಿಗೆ ಉಪ್ಪು ಹಾಕಿ ಬೀಸಿಡ್ತಾರೆ, ನಾವು ಉಪ್ಪು ಹಾಕಂಗಿಲ್ಲ, ಹಂಗೆ ಬರೀ ಮೆಣಸಿನ್ಕಾಯಿ ಬೀಸಿಟ್ಟಿರ್ತೀವಿ. ಅದಕ್ಕೆ ಇಲ್ಲಿ ಉಪ್ಪು ಹಾಕ್ಕೊಳಕತ್ತಾನೆ. ನೀವು ಉಪ್ಪು ಹಾಕಿ ಖಾರ ಪುಡಿ ಬೀಸಿದ್ರೆ ಉಪ್ಪು ಹಾಕಬೇಡ್ರಿ. ನೋಡಿರಿ, ಇದನ್ನು ಉಪ್ಪೆಲ್ಲ ಚೆಂದಾಗಿ ಮಸಾಲೆ ಕಲಸಿ ಇದನ್ನು ಖಾರ ಪುಡಿಯೊಳಗೆ ಹಾಕಿ ಚೆಂದಾಗಿ ಕಲಿಸ್ಬಿಟ್ರೆ ನಮ್ಮ ಮಸಾಲ ಖಾರ ರೆಡಿ ಆಗ್ತತಿ. ಈ ಖಾರ ಪುಡಿ ಮೇಲೆ ಇದನ್ನೆಲ್ಲ ಹಾಕ್ಕೊಳ್ಳೋಣ. ಒಂದು ಕೆ ಜಿ ಖಾರ ಪುಡಿ ತೊಗೊಂಡೇನಿ. ಇದೆಲ್ಲ ಮಸಾಲ ಹಾಕ್ಕೊಂಡು ಇದು ಸ್ಪೂನ್ಲೆ ಕಲ್ಸಕ್ಕೆ ಬರಲ್ರಿ, ಇದು ಕೈಲೇ ಕಲಿಸ್ಬಿಡೋಣ. ಪಟ ಪಟ್ ಅಂತ ಎರಡೂ ಕೈಲೇ ಕಲಿಸ್ಬಿಡೋಣ. ನೋಡಿರಿ, ಈ ಥರ ಕಲಸ್ಬೇಕು. ಖಾರ ಪುಡಿಗೆ ಮಸಾಲ ಮಿಕ್ಸ್ ಆಗ್ಬೇಕು ಚೆಂದಾಗಿ. ಎರಡೂ ಕೈ ಅಂಗೈಯಿಂದ ಈ ಥರ ತಿಕ್ಕತಾ ತಿಕ್ಕತಾ ಎಲ್ಲನೂ ಸಮವಾಗಿ ಅದು ಹೊಂದ್ಕೊಳಂಗೆ ಕೂಡಿಸ್ಬೇಕು. ಇದು ಮೂರು ತಿಂಗಳವರೆಗೂ ಕೆಡಲ್ರಿ. ಒಣ ಕೊಬ್ಬರಿ ಹಾಕಿವಲ್ಲ, ವರ್ಷಗಟ್ಟಲೆ ಇಡೋದು ಬೇಡ, ಆರು ತಿಂಗಳು ಇಡೋದು ಬೇಡ, ಮೂರು ತಿಂಗಳ ಮಟ್ಟ ಏನೂ ಆಗಲ್ಲ. ತಿಂಗಳಿಗೊಮ್ಮೆ ಮಾಡಿಕೊಂಡ್ರೆ ಇನ್ನೂ ಚಲೋ. ಇದು ಒಂದು ಕೆ ಜಿ ಮಸಾಲ ಖಾರ ಮೂರು ತಿಂಗಳು ಬರ್ತೈತೆ ನೋಡ್ರಿ, ಕೆಡಲ್ಲ. ಸೂಪರ್ ಆದಂಥ ಟೇಸ್ಟಿ ಆದಂಥ ಮಸಾಲ ಖಾರ, ಉತ್ತರ ಕರ್ನಾಟಕದ ಸ್ಪೆಷಲ್ ಮಸಾಲ ಖಾರ ರೆಡಿ ಆಯಿತು. ನೀವು ಈ ಥರ ಮಾಡ್ಕೊರಿ. ಇದೊಂದು ಮಸಾಲ ಖಾರ ಇದ್ದರೆ ಸಾಂಬಾರಿಗೆ, ತಿಳಿ ಸಾರಿಗೆ, ರಸಮಿಗೆ, ಎಲ್ಲ ತರಕಾರಿ ಯಾವುದಕ್ಕೆ ಆಗಲಿ ಬೇರೆ ಏನೂ ಹಾಕೋದು ಬೇಕಾಗಿಲ್ಲ. ಎರಡು ಸ್ಪೂನ್ ಇದನ್ನ ಹಾಕಿಬಿಟ್ರೆ ಸಾಕು. ನೋಡಿರಿ, ಈ ಥರ ಅಂಗೈಯೊಳಗೆ ತಿಕ್ಕಿ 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 ಅದನ್ನ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡೇನಿ. ಈಗ ಒಂದು ಬೌಲಿಗೆ ಸರ್ವ್ ಮಾಡಿ ತೋರಿಸ್ತೇನೆ ನಿಮ್ಗೆ. ಕಲ್ಲರು ಸೂಪರು, ಟೇಸ್ಟೂ ಸೂಪರು. ಗಂಟಿರ್ಲಾರ್ದಂಗೆ ಪೂರ್ತಿ ತಿಕ್ಕಿ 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 ಸರಿಯಾಗಿ ಮಿಕ್ಸ್ ಮಾಡಬೇಕು. ಇವಾಗ ನೋಡಿರಿ, ಒಂದು ಬೌಲಿಗೆ ಹಾಕಿ ತೋರ್ಸೇನೆ ನೋಡಿರಿ, ಏನು ಸೂಪರಾಗಿ ಬಂದೈತೆ ನೋಡಿರಿ ಖಾರ, ಘಮ ಘಮ ಅಂತತಿ. ಇಲ್ಲಿಗೆ ಈ ವಿಡಿಯೋ ಮುಗಿಸ್ತೇನೆ. ನಮಸ್ಕಾರ ರೀ.